ಚಿಕ್ಕಜಾಜೂರು ಯೋಜನಾ ಕಚೇರಿ ವ್ಯಾಪ್ತಿಯ ಮಲ್ಲಾಡಿಹಳ್ಳಿ ವಲಯದ ದೊಗ್ನಾಳ್ ಗ್ರಾಮದಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಸದಸ್ಯರಾದ ಕಮಲಮ್ಮ ಅವರಿಗೆ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿದ್ದು ಇಂದು ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಯಣ್ಣ ಕೆಂಗುಂಟೆ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು, ಜನಜಾಗೃತಿ ವೇದಿಕೆ ಸದಸ್ಯರಾದ ರಮೇಶ್ ಗೌಡ್ರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಜಯಣ್ಣ ಕೆಂಗುಂಟೆ ಅವರು ಭಾಗವಹಿಸಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಪೂಜ್ಯರ ಹಾಗೂ ಮಾತೋಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿದ್ದು, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ವಾತ್ಸಲ್ಯ ಕಾರ್ಯಕ್ರಮ ಅತ್ಯುತ್ತಮವಾದ ಕಾರ್ಯಕ್ರಮ ಆಗಿದೆ. ಸಮಾಜದ ಅಶಕ್ತರಿಗೆ ವೃದ್ಧಾಪ್ಯದ ದಿನಗಳಲ್ಲಿ ನೆಮ್ಮದಿಯ ಜೀವನ ನಡೆಸಲು ವಾತ್ಸಲ್ಯ ಮನೆ ಅತ್ಯವಶ್ಯಕ ಇದೆ ಎಂದು ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ತಾಲೂಕು ಯೋಜನಾಧಿಕಾರಿಗಳಾದ ವಸಂತ್ ಅವರು ವಾತ್ಸಲ್ಯ ಕಾರ್ಯಕ್ರಮವು ಮಾತೋಶ್ರೀ ಅಮ್ಮನವರು ಕನಸಿನ ಕಾರ್ಯಕ್ರಮವಾಗಿದ್ದು, ಸಮಾಜದಲ್ಲಿ ಇರುವ ಅತಿ ದುರ್ಬಲರು ಮತ್ತು ನಿರ್ಗತಿಕರನ್ನ ಗುರುತಿಸಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ವಾಸಕ್ಕೆ ಯೋಗ್ಯವಾದ ವಾತ್ಸಲ್ಯ ಮನೆಯನ್ನು ನಿರ್ಮಿಸಿ ಕೊಡುವುದಾಗಿದೆ. ಪ್ರಾದೇಶಿಕ ಜ್ಞಾನ ವಿಕಾಸ ವಿಭಾಗದ ಯೋಜನಾಧಿಕಾರಿಗಳಾದ ರತ್ನಾ ಮೈಪಾಲ್ ಈ ವರ್ಷದಲ್ಲಿ ಒಂದು ನೂರು ವಾತ್ಸಲ್ಯ ಮನೆ ನಿರ್ಮಾಣ ಮಾಡುವ ಗುರಿಯನ್ನು ಇಟ್ಟುಕೊಂಡಿದ್ದು, ಕಮಲಮ್ಮನವರ ಮನೆ ಮಳೆಗಾಲದಲ್ಲಿ ಕುಸಿದು ಬಿದ್ದಿದ್ದು, ಇವರ ಸಮಸ್ಯೆಗೆ ಸ್ಪಂದಿಸಿ ಯೋಜನೆಯ ವತಿಯಿಂದ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಹೊಸ ಮನೆಯನ್ನು ಕಮಲಮ್ಮನವರಿಗೆ ನಿರ್ಮಿಸಿ ಕೊಡಲಾಗಿದೆ. ಇದು ಹದಿನೈದು ಇಂಟು ಹತ್ತು ಅಡಿ ವಿಸ್ತೀರ್ಣದ ಮನೆಯಾಗಿದ್ದು, ಒಟ್ಟು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ವೆಚ್ಚದ್ದಾಗಿರುತ್ತದೆ. ಇದರ ಜೊತೆಗೆ ಯೋಜನೆಯ ವತಿಯಿಂದ ಪ್ರತಿ ತಿಂಗಳು ಒಂದು ಸಾವಿರ ಮಾಸಾಶನವನ್ನು ಒದಗಿಸಲಾಗುತ್ತಿದೆ. ಇಡೀ ರಾಜ್ಯಾದ್ಯಂತ ಹದಿನಾರು ಸಾವಿರ ಅಸಹಾಯಕರಿಗೆ ಮಾಶಾಸನವನ್ನು ಒದಗಿಸುತ್ತಿದ್ದು ಹಾಗೂ ಪ್ರತಿ ತಿಂಗಳು ಪೌಷ್ಟಿಕ ಆಹಾರ ವಾತ್ಸಲ್ಯ ಮಿಕ್ಸ್ ಅನ್ನ ಒದಗಿಸಲಾಗುತ್ತಿದೆ. ಜ್ಞಾನ ವಿಕಾಸ ಕಾರ್ಯಕ್ರಮಗಳ ಹಾಗೂ ಯೋಜನೆಯ ಹಲವಾರು ಕಾರ್ಯಕ್ರಮಗಳ ಉದ್ದೇಶದ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸಿದರು. ಜನಜಾಗೃತಿ ವೇದಿಕೆ ಸದಸ್ಯರಾದ ರಮೇಶ್ ಗೌಡ್ರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರಾದ ಲೋಕೇಶಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಶೀಲಮ್ಮ ಶ್ರೀನಿವಾಸ್, ಒಕ್ಕೂಟದ ಅಧ್ಯಕ್ಷರಾದ ಆಶಾ, ಒಕ್ಕೂಟದ ಉಪಾಧ್ಯಕ್ಷರಾದ ಚಂದ್ರಮ್ಮ, ಕಾರ್ಯದರ್ಶಿ ಗೀತಾ, ಜೊತೆ ಕಾರ್ಯದರ್ಶಿ ಶೀಲಾ ಮೇಸ್ತ್ರಿ, ನಾಗರಾಜ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ರಂಜಿತಾ ಮತ್ತು ರೂಪಾ, ಮೇಲ್ವಿಚಾರಕರಾದ ನಾಗರಾಜ್, ಸೇವಾ ಪ್ರತಿನಿಧಿ ಮಂಜುಳಾ, ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರು, ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆ ನಾಗರಾಜ್.
ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ, ಪರಮ ಪೂಜ್ಯ ಕಾವಂದರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಇಲ್ಲಿನ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳನ್ನ ಗೌರವಿಸಿಕೊಳ್ಳುತ್ತಾ, ಮುಖ್ಯವಾಗಿ ವಾತ್ಸಲ್ಯ ಸದಸ್ಯರು ಕಮಲಮ್ಮ ಹಾಗೆ ಕರಿಯಪ್ಪ ಅವರು ಹಿರಿ ಜೀವಗಳು. ಮುಖ್ಯವಾಗಿ ನಮ್ಮ ಚಿತ್ರದುರ್ಗ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಕಳೆದ ಮೂರು ವರ್ಷದಿಂದ ನಾವು ವರ್ಷಕ್ಕೆ ಎಂಟುನೂರ ಎಂಬತ್ತಾರು ಮನೆಯನ್ನು ಮಾಡಿದ್ದೇವೆ. ಒಂದು ಸಾವಿರದ ಒಂಬೈನೂರ ನಲವತ್ತ ಮೂರು ಮನೆಗಳನ್ನು ಇದುವರೆಗೆ ಮಾಡಿದ್ದೇವೆ. ಮುಖ್ಯವಾಗಿ ಇದು ಅನಿಸ್ಬೋದು ನಮಗೂ ಮಾಡಿಕೊಡ್ತಾರಾ ಅಥವಾ ಇದರಲ್ಲಿ ಏನು ಇದೆ ಅಂತ. ಆ ಒಂದು ಲಕ್ಷಣಗಳನ್ನೆಲ್ಲ ನಮ್ಮ ಯೋಜನಾಧಿಕಾರಿಗಳು ಹೇಳಿದ್ದಾರೆ ಮುಂಚೆನೆ. ಈಗ ಸರ್ ಒಂದು ಮಾತು ಹೇಳಿದ್ರು, ನಾನು ಅದನ್ನು ಗುರುತಿಸ್ಕೊಂಡೆ, ಇದು ಪಾಠ ಮತ್ತು ಸಲಹೆ ಅಂತೇಳಿ. ನಿಜವಾಗಿ ಹೌದು, ಯಾಕೆಂದರೆ ಅಸಹಾಯಕರನ್ನ ಹಿರಿಯರು ನಾನು ನೋಡುವಂಥದ್ದು ಪೋಷಕರು ಬಹಳಷ್ಟು ಕಡಿಮೆಯಾಗಿದೆ. ನಾನು ಬಹಳ ಕಡೆ ಇದನ್ನು ಗಮನಿಸ್ತಾ ಇರ್ತೇನೆ. ಸರ್ ಹೇಳಿದಾಗೆ ಸರಿಗೆ ಬೇಕಾದಷ್ಟು ಕಾರ್ಯಕ್ರಮಗಳಿದೆ, ಬೇರೆ ಬೇರೆ ವಿಭಾಗಗಳಲ್ಲಿ ಅವರು ಓಡಾಡಬೇಕು ಯೋಜನಾಧಿಕಾರಿಗಳು ಅಂತ ಹೇಳಿದ್ರೆ. ಆದರೆ ನಮಗೆ ಇದೊಂದೇ ಆದ ಕಾರಣ ನಮ್ಮಲ್ಲಿ ನೂರಷ್ಟು ಕುಟುಂಬದ ಚಿತ್ರಣಗಳಿರ್ತದೆ. ಈಗ ತೀರ್ಥಹಳ್ಳಿಯಿಂದ ಹಿಡಿದು ಅಥವಾ ಈ ಕಡೆ ಹಿರಿಯೂರು ಇರ್ಬೋದು, ಆ ಕಡೆ ಮಲೆಬೆನ್ನೂರು, ಹರಿಹರ, ಅಲ್ಲೆಲ್ಲವೂ ಕೂಡ ಇಂಥ ಅಸಹಾಯಕರ ಒಂದು ಕುಟುಂಬಕ್ಕೆ ನಾವು ಹೋಗ್ತೇವೆ. ಅಲ್ಲಿ ಮುಖ್ಯವಾಗಿ ನಾವು ಗಮನಿಸಿದಾಗ ಅವ್ರ ಹತ್ರ ಮಕ್ಕಳಿರುವುದಿಲ್ಲ, ಅಥವಾ ಚಿಕ್ಕ ವಯಸ್ಸಲ್ಲಿ ಗಂಡನನ್ನು ಕಳೆದುಕೊಂಡಿರ್ತಾರೆ, ಅಥವಾ ಒಂದು ಮಗು ಹುಟ್ಟಿದ್ರು ಕೂಡ ಅದು ಅಂಗವಿಕಲತೆಯನ್ನು ಹೊಂದಿರ್ತದೆ. ಅವಾಗ ಆ ಸಂದರ್ಭದಲ್ಲಿ ಅವರೆಲ್ಲ ಆಸುಪಾಸೆಲ್ಲ ಸ್ವಲ್ಪ ಏನು ರಕ್ತ ಸಂಬಂಧಿ ಏನಿರ್ತಾರೆ ಅವರು ಸ್ವಲ್ಪ ದೂರ ಹೋಗಿರ್ತಾರೆ. ಹಾಗಾಗಿ ನಾವು ಎಲ್ಲೋ ಒಂದು ಕಡೆ ಒಂದು ತಾಲೂಕಲ್ಲಿ ಒಂದು ಎರಡು ಮನೆಗಳನ್ನು ಮಾತ್ರ ಸೆಲೆಕ್ಟ್ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ ಕಾರಣ ಬಹಳಷ್ಟು ಇದಕ್ಕೆ ತಲೆ ಹಾಕ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಬಹಳ ಫಿಲ್ಟರ್ ಮಾಡ್ತೀವಿ ನಾವು, ಯಾರಿದ್ದಾರೆ ಮುಂದಕ್ಕೆ ಯಾರಾದರೂ ಇದ್ದಾರಾ ಇಲ್ವಾ ಅಂತ ಹೇಳ್ಕೊಂಡು ಅದನ್ನು ನೋಡಿಕೊಂಡು ಅಲ್ಲಿ ಏನೂ ಇಲ್ಲ, ತುಂಬ ಕಷ್ಟ.
ನಿರಾಶ್ರಿತರಿಗೆ ಒಂದು ಜಾಗನ ಗುರುತಿಸ್ಕೊಂಡು, ಒಂದು ಇವ್ರನ್ನ ಗುರುಸ್ಕೊಂಡು ಈ ಥರ ಇವರು ಒಂದು ವ್ಯವಸ್ಥೆ ಮಾಡಿದಾರಲ್ಲ, ಇದು ನಾವು ಊರಾಗಿದ್ದೆ ನಮಗೆ ಗೊತ್ತಿಲ್ಲ, ಇದು ಈ ಮಂಜುನಾಥ ಸಂಘದವ್ರು ಗುರುತಿಸ್ಕೊಂಡು ಇವ್ರನ್ನ ಇದು ಮಾಡಿದಾರಲ್ಲ ಅಂದ್ಬಿಟ್ಟು ಇವರು ನಮಗೆ ಬೇರೆ ಆತ್ಮೀಯರು ಯಾರೋ ಕರಿಯಣ್ಣ ಮತ್ತು ಕಮಲಮ್ಮ ಭಾಳ ಆತ್ಮೀಯ, ಇಲ್ಲೇ ನಮ್ಮ ಮನೇಲಿ ಭಾಳ ದೂರದವ್ರು ಅವರು. ಹಿಂಗಾಗ್ಬಿಟ್ಟು ಇವ್ರು ಇದು ಮಾಡಿದಾರಲ್ಲ ಅಂದ್ಬಿಟ್ಟು ನಾವೇ ಮಾಡಿದ್ವಿ. ನಾವು ಸ್ವಲ್ಪ ಕರೆ ಕಳಿಸಿದಾಗ ನಾವೆಲ್ಲ ವಿಚಾರ ಮಾಡಿದ್ವಿ. ವಿಚಾರ ಮಾಡಿದಾಗ ಇವ್ರ ಹತ್ರ ಎಲ್ಲ ವಿಷಯ ತಿಳ್ಕೊಂಡ್ವಿ. ಇವರೆಲ್ಲ ಹೇಳಿದ್ರು ಇರ್ತಕ್ಕಂಥದ್ದು ಏನಿದೆ, ನಮ್ಮ ಸಂಘದಿಂದ ಈ ಥರ ವ್ಯವಸ್ಥೆ ಇದೆ, ಈ ಥರ ನಾವು ಮಾಡಿಕೊಡ್ತೀವಿ ನಾವು ಅಂತ ಹೇಳಿದರು. ಅದಕ್ಕೆ ನಾವು ಇದು ಮಾಡಿ ನಾವು ಅದಕ್ಕೆ ಒಪ್ಪಿಗೆ ಕೊಟ್ವಿ. ಆಯಿತು, ನಾನು ಸಹ ಆದಷ್ಟು ಸಹಕರಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿದ್ವಿ. ಇದನ್ನು ಸುಮಾರು ಹದಿನೈದು ದಿವಸದೊಳಗೆ ಮಾಡಬೇಕು ಅಂತ ಹೇಳಿದ್ರು. ಒಂದು ತಿಂಗಳಾಯಿತು, ನಲ್ವತ್ತು ನಲ್ವತ್ತೈದು ದಿವಸದಲ್ಲಿ ಆಯಿತು. ಅದ್ರ ಮಧ್ಯೆ ಕಾರಣಾಂತರ ಮಳೆ ಒಂದು ಇದರಿಂದ ನಮ್ಗೆ ತೊಂದರೆ ಆಯಿತು ಅಷ್ಟೇ, ಅಷ್ಟೇನೇನಿಲ್ಲ. ಮಾಡಿದರೆ ಚೆನ್ನಾಗಿ ಮಾಡಿದರೆ ಭಾಳ ಚೆನ್ನಾಗಿದೆ. ಅವರು ಯಾವುದಕ್ಕೆ ಏನೇ ಆಗಲಿ ಏನೂ ಕುಂದು ಕೊರತೆ ಮಾಡಲಿಲ್ಲ, ಇವರು ಯಾರೂ ಕುಂದು ಕೊರತೆ ಮಾಡಲಿಲ್ಲ. ಭಾಳ ಸರ್ವೋದ್ಧಾರವಾಗಿ ಚೆನ್ನಾಗಿ ನಡ್ಕೊಂಡು ಹೋಗಿದೆ ಇದು ಕಾರ್ಯ. ಈ ಬಿಲ್ಡಿಂಗ್ ಇದಾಗಿದೆ. ಇದು ಬಿಲ್ಡಿಂಗ್ ಅಂದರೆ ಇದು ಮನೆ ನಿರ್ಮಾಣ ಆಗಿದೆ.
ಎಸ್ ಎಸ್ ಬಿಲ್ಡಿಂಗ್ ಸಮ ಬಿಡಿ.
ಇನ್ನು ಬಿಲ್ಡಿಂಗ್ ಅಂದರೆ ಮನೆ ಇದು ನಿರ್ಮಾಣ ಆಗಿದೆ.
ಹೌದೌದು,
ಇದರದ್ದೆಲ್ಲ ಇದಕ್ಕೂ ನಾವು
ಖಂಡಿತ ಆಭಾರಿಗಳೇ, ಆಭಾರಿಗಳೇ, ಖಂಡಿತ ಅತ್ಯುತ್ತಮ ಕಾರ್ಯಕ್ರಮ.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಈ ಸುಂದರ ಕಾರ್ಯಕ್ರಮ ವಾತ್ಸಲ್ಯ ಮನೆ ಯೋಜನೆಯಡಿ ಉದ್ಘಾಟನೆ ಬಂದಿದ್ದಕ್ಕೆ ನಮ್ಮನ್ನು ವಿಶೇಷವಾಗಿ ಆಹ್ವಾನಿಸಿದ್ದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕೆಂತ ಕಾರ್ಯಕ್ರಮಗಳಲ್ಲಿ ನಾವು ಒಗ್ಗೂಡೋದು, ಸೇರ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಭಾಳ ಹೆಮ್ಮೆ ವಿಚಾರ. ಯಾಕೆಂದ್ರೆ ಇಂಥ ಕಾರ್ಯಕ್ರಮಗಳು ಸರ್ಕಾರದ ವತಿಯಿಂದ ಆಗಬೇಕು. ಯಾಕಂದ್ರೆ ಸಾವಿರಾರು ಕೋಟಿ ನಾವು ಅವರಿಗೆಲ್ಲ ಟ್ಯಾಕ್ಸ್ ಕಟ್ಟಿ ಎಲ್ಲ ಮಾಡಿ ಸರ್ಕಾರಕ್ಕೆ ನಮ್ಮದೇ ಆದ ಕೊಡುಗೆ ಕೊಟ್ಟಿರ್ತೀವಿ. ಆದರೆ ಆ ಕಡೆಯಿಂದ ನಾವು ಏನು ಬಯಸೋಕ್ಕಾಗಲ್ಲ, ಸಿಗೋದೂ ಇಲ್ಲ. ಆದರೆ ಪೂಜ್ಯರು ಏನು ಇಲ್ಲದೆ ಇಂಥದನ್ನು ಅವರು ಹುಡುಕಿ ಗುರುತಿಸಿ ಇಂಥಂಥ ಕಾರ್ಯಕ್ರಮ ಕೊಡ್ತಾರೆ ಅಂದರೆ ನಾವೀಗ ಅವರಿಗೆ ಎಷ್ಟು ಆಭಾರಿಯಾಗಿರ್ತೀವಿ ಅಂದ್ರೂ ಕಡಿಮೆನೇ. ಪೂಜ್ಯರ ಕಾರ್ಯಕ್ರಮಗಳಿಗೆ ಹೇಳ್ತಾ ಹೋದರೆ ಒಂದಲ್ಲ, ಅದಕ್ಕೆ ಅಂತ್ಯನೇ ಇಲ್ಲ. ಕೆರೆ ಕಾರ್ಯಕ್ರಮ ಇರ್ಬೋದು, ಹೂಳೆತ್ತೋದು ಇರ್ಬೋದು, ಕುಡಿಯೋ ನೀರಿಂದಿರ್ಬೋದು. ಸುಮಾರು ನಮ್ಮೂರಲ್ಲಿ ಮೂರು ಶುದ್ಧ ಘಟಕ ಸರ್ಕಾರದಿಂದ ಆಗಿದೆ, ಒಂದೂ ಯಶಸ್ವಿ ಆಗಲಿಲ್ಲ. ಪೂಜ್ಯರ ಕಡೆಯಿಂದ ಆಗಿರೋ ಘಟಕ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ನಿರ್ವಹಿಸ್ತಾ ಇದೆ. ಇಂಥ ಕಾರ್ಯಕ್ರಮಗಳಿಗೆ ನಾವು ಎಷ್ಟು ಹೊಗಳಿದ್ರು ಪೂಜ್ಯರಿಗೆ ಕಡಿಮೆನೇ. ಅದ್ರ ಜೊತೆಗೆ ಈ ಇತ್ತೀಚಿನ ಬೆಳವಣಿಗೆ ನೋಡಿದರೆ ಮಠದ ಬಗ್ಗೆ ಇರ್ಬೋದು, ಪೂಜ್ಯರ ಇದಿರ್ಬೋದು, ಸಂಸ್ಥೆ ಬಗ್ಗೆ ಆಗ್ತಿರೋದು ನೋಡಿದ್ರೆ ಭಾಳ ವಿಷಾದನೀಯ ಇದು. ಅದು ನಮಗೆ ಸಹಿಸೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗೋದಿಲ್ಲ ಅಂತ ಇದಾಗಿದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ನಾವು ಆ ಸಂಸ್ಥೆಗೆ ಪಾರ್ಟಾಗಿ ಜೊತೆಯಾಗಿ ಇನ್ವಾಲ್ವ್ಮೆಂಟಾಗಿ ಹೋಗ್ತಾ ಇದ್ವಿ. ಅದೇ ಟೈಪು ಎಲ್ಲರ ಮನಸ್ಸಿಟ್ಟು ಒಗ್ಗೂಡಿ ಇಂಥ ಒಳ್ಳೆಯ ಕಾರ್ಯ ಮಾಡ್ತಕ್ಕಂಥ ಮಠ ಇರ್ಬೋದು, ಸಂಸ್ಥೆ ಇರ್ಬೋದು, ಪೂಜ್ಯರು ಇರ್ಬೋದು, ಅವರಿಗೆ ನಾವು ಯಾವಾಗಲೂ ಬೆನ್ನೆಲುಬಾಗಿ ಅವ್ರ ಹಿಂದೆಗಡೆನೇ ಇರೋಣ. ಅವ್ರ ಸತ್ಕಾರ್ಯಗಳಿಗೆ ನಾವು ಕೈ ಜೋಡಿಸಿದ್ರೆ ಎಲ್ಲೋ ಒಂದು ಕಡೆ ಭಗವಂತ ನಮಗೂ ಒಳ್ಳೇದು ಮಾಡ್ತಾನೆ. ಇಂಥ ಕಾರ್ಯಗಳನ್ನು ಸರ್ಕಾರದ ವತಿಯಿಂದಲೂ ಎಲ್ಲೂ ನಾವು ಕೇಳಿಲ್ಲ, ನೋಡೂ ಇಲ್ಲ. ಅವ್ರು ಏನೇ ಮಾಡಿದ್ರು ನಾಲ್ಕು ಆಣೆ ಆದಾಯ ಮಾಡ್ತಾರೆ, ಹನ್ನೆರಡು ಆಣೆ ಅವ್ರ ಸ್ವಂತಕ್ಕೆ ಮಾಡ್ಕೊತಾರೆ. ಬಟ್ ಈ ಪೂಜ್ಯರ ವತಿಯಿಂದ ಒಂದು ಸಿಂಗಲ್ ಎನ್ ಪಿ ಯಾವುದನ್ನು ಮಿಸ್ಯೂಸ್ ಆಗ್ದಂಗೆ ಕಾರ್ಯಕರ್ತರಿರ್ಬೋದು, ಅವ್ರದ್ದೊಂದು ಸಂಸ್ಥೆ ವತಿ ಸಿಬ್ಬಂದಿ ಇರ್ಬೋದು, ಎಲ್ಲೂ ಏನು ಪೋಲಾಗ್ದಂಗೆ ಸಂಸ್ಥೆಯಿಂದ ನೇ.